ಹೇಗಿದ್ದೀರಾ ಎಲ್ರು? ಚೆನ್ನಾಗಿದ್ದೀರಾ? ಇಷ್ಟ ಆಯ್ತಾ ಟ್ರೇಲರು? ಮೊದಲನೇದಾಗಿ ಎಲ್ಲರಿಗೂ ತುಂಬಾ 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 ಧನ್ಯವಾದಗಳು. ನಮ್ಮ ವಿಜಯ್ ಸರ್ ಫ್ಯಾನ್ಸ್ಗೆ ಧನ್ಯವಾದಗಳು. ನಿಮ್ಮ ಅಮೂಲ್ಯವಾದ ಟೈಮ್ ನಮ್ಮ Landlord ಚಿತ್ರದ ಟ್ರೇಲರ್ ರಿಲೀಸ್ಗೆ ಕೊಟ್ಟು ಇಲ್ಲಿ ಬಂದಿದ್ದೀರಾ. ಸ್ಪೆಷಲ್ thanks ನಮ್ಮ ಮಾಧ್ಯಮದವ್ರಿಗೆ. ಸ್ಟಾರ್ಟಿಂಗ್ ಇಂದ ನಮ್ಮ ಫಿಲ್ಮ್ನ ಸಪೋರ್ಟ್ ಮಾಡ್ಕೊಂಡ್ ಬಂದಿದ್ದೀರಾ ಅಂಡ್ ನಿಮ್ಮ ಮೂಲಕ ಒಳ್ಳೊಳ್ಳೆ ಮಾಹಿತಿಗಳು ನಮ್ಮ ಚಿತ್ರದ ಬಗ್ಗೆ ಜನರಿಗೆ ಸಿಗ್ತಾ ಇದೆ. Thank you so much. ಎಲ್ಲ ಆಕ್ಟರ್ಸ್ಗೆ ಆಕ್ಚುಲಿ ಒಂದೆರಡು, I think I can take this liberty, ಒಂದೆರಡು ದಿವಸ ಶೂಟ್ ಆದ್ಮೇಲೆ ಗೊತ್ತಾಗ್ಬಿಡುತ್ತೆ ಯಾವ ತರ ಸಿನಿಮಾ ಬರುತ್ತೆ, ಹೆಂಗ್ ಮೂಡ್ ಬರುತ್ತೆ ಅಂತ ಎಲ್ಲ. ನಾನು ಫಸ್ಟ್ ಡೇ ಶೂಟ್ ಅಲ್ಲೇ ನಂಗೆ ಗೊತ್ತಾಯ್ತು ಇದೊಂದು ತುಂಬಾ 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 ಒಳ್ಳೆ ಸಿನಿಮಾ ಆಗತ್ತೆ. ನೇಟಿವಿಟಿಗೆ ತಕ್ಕಂತೆ, ನಮ್ ಕಲ್ಚರ್ಗೆ, ನಮ್ ರೂಟೆಡ್ ಆಗಿರೋ ಇರುವಂತ ಸಿನಿಮಾ ಇದು. ಸೊ ಒಳ್ಳೆ ಸಿನಿಮಾನ ನಮ್ ಜನತೆ ಗೆಲ್ಸೇ ಗೆಲ್ಸ್ತಾರೆ ಅಲ್ವಾ? ದುನಿಯಾ ವಿಜಯ್ ಸರ್, ನಾನ್ ನಿಮ್ಮ ದುನಿಯಾ ಟೈಮ್ ಇಂದ ನಿಮ್ ಫ್ಯಾನು. ಅಂಡ್ ನಿಮ್ಮ ಡೈಲಾಗ್ ಡೆಲಿವರಿಗೆ, ನಿಮ್ಮ ಆಕ್ಷನ್ಗೆ ನಾನು ಕಾತ್ರಿಂದ, ನಮ್ಮ ಜನತೆ ಜೊತೆ ನಾನು ಕಾತ್ರಿಂದ ಕಾಯ್ತಾ ಇದ್ದೀನಿ ನೋಡೋಕೆ. ತುಂಬಾ ಚೆನ್ನಾಗಿತ್ತು trailer. Jadesh sir, thank you so much. ಎಲ್ಲಿದ್ದಾರೆ ನಮ್ಮ ಡೈರೆಕ್ಟ್ರು? ಲೋ ಬಚ್ಚಿಟ್ಕೊಂಡಿದ್ದಾರೆ. Thank you so much. Padma ಅನ್ನೋ ಒಂದು ಬ್ಯೂಟಿಫುಲ್ ಪಾತ್ರ, ಇಂಟ್ರೆಸ್ಟಿಂಗ್ ಪಾತ್ರ ನಂಗೆ ಕೊಟ್ಟಿದ್ದಕ್ಕೆ. ಹೋಪ್ಫುಲಿ ಚಿತ್ರ ಆದ್ಮೇಲೆ ಒಳ್ಳೊಳ್ಳೆ ಫಿಲಮ್ ಮೇಕರ್ಸು ಈ ತರ ಇಂಟ್ರೆಸ್ಟಿಂಗ್ ಪಾತ್ರಗಳನ್ನ ಬರೀತಾರೆ. ಅಂಡ್ ನಿಮ್ಮ ಮಗಳು ರಿತನ್ಯಾ ಅವರು ಫಸ್ಟ್ ಫಿಲಮ್. ಹಾಯ್ ರಿತನ್ಯಾ, ತುಂಬಾ ಮುದ್ದಾಗಿ ಕಾಣಿಸ್ತಾ ಇದ್ದೀರಾ. ಅಂಡ್ ಡೆಫಿನೆಟ್ ಆಗಿ ನಟನೆನೂ ಸಕಲ ಮಾಡಿರ್ತಾರೆ. ಯಾರ ಮಗಳು ಹೇಳಿ? ಹಾಗಂತ ಪ್ರೆಷರ್ ತಗೊಂಬೇಡಿ, enjoy the moment. First films are always special. And ಎಲ್ಲ ಕಲಾವಿದರಿಗೂ ಆಲ್ the best. 23ನೇ ತಾರೀಕು ರಿಲೀಸ್ ಆಗ್ತದೆ ನಮ್ ಸಾರಥಿ ಫಿಲ್ಮ್ ಬ್ಯಾನರ್ ನಲ್ಲಿ ಮೂಡಿ ಬಂದಿರುವ ಚಿತ್ರ Landlord. ನೋಡ್ತೀರಾ ಅಲ್ವಾ? Thank you, thank you so much.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.